मस्कार बंदू थैंकू सो मैं रूपी सर ऋश वेरी वेरी हापी बर्थे सदा खुश खुशिया आरोग्य सर तुम खुशी आते हैं याद तिंग अक्टोबर्ग नम सूल रिज आते फैनली नानू कस बंदे तुम एक्सईटमेंट रूपी सर डैरे अंदूंसमेंट इते ವೇಟಿಂಗ್ ನನ್ನ ಯು ಐ ಸಿನಿಮಾದಲ್ಲಿ ಒಂದು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಲವ್ಲಿ ಫೆಲ್ಸ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಈಗಾಗಲೇ ಎಲ್ಲರೂ ಚೀಪ್ ಚೀಪ್ ಸಾಂಗ್ ವೇಟ್ ಮಾಡ್ತಿದ್ದಾರೆ ಅಂತ ಗೊತ್ತು ಬಟ್ ಈಗಾಗಲೇ ಟ್ರೋಲ್ ಸಾಂಗ್ನ ಒಂದು ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ತುಂಬಾ ಖುಷಿಯಾಗಿ ಆಕ್ಸೆಪ್ಟ್ ಮಾಡಿದೀರ ಅಂಡ್ ತುಂಬಾ ಒಳ್ಳೆ ರೆಸ್ಪಾನ್ಸ್ ಬಂದಿದೆ ಸೊ ಥ್ಯಾಂಕ್ ಯು ಸೋ ಮಚ್ ಫಾರ್ ದ್ಯಾಟ್ ಅಂಡ್ ಅರ್ಜಿನಿ ಸರ್ ಥ್ಯಾಂಕ್ ಯು ಸೋ ಮಚ್ ಒಂದು ಒಳ್ಳೆ ಸಾಂಗ್ ಕಟ್ಟಿದ್ದಕ್ಕೆ um yes ui uh, seminar ellaru theater il and rupee session one ka helvare bande vasthira because you cannot ignore him um yes nreeti and support ui kind my way thank you so much